ಶ್ರೀ ಶ್ರೀ ಭಕ್ತ ಕನಕದಾಸರ 538ನೇ ಕನಕ ಜಯಂತಿ ಅಂಗವಾಗಿ ಇವತ್ತು ಮುಳುಬಾಗಿಲು ತಾಲೂಕಿನ ತಾಲೂಕು ದಂಡಾಧಿಕಾರಿಗಳಾದಂಥ ಪ್ರೀತಮ್ಮನವರ ನೇತೃತ್ವದಲ್ಲಿ ಇವತ್ತು ತಾಲೂಕು ಆಫೀಸಲ್ಲಿ ವಿದ್ಯುಕ್ತವಾಗಿ 538ನೇ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಏನಿವತ್ತು ಎಲ್ಲರ ತಾಲೂಕಿನ ಅಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲ ಮುಖಂಡರ ಅಭಿಪ್ರಾಯದಂತೆ ವಿದ್ಯುಕ್ತವಾಗಿ ಇವತ್ತು 538ನೇ ಜಯಂತ್ಯೋತ್ಸವವನ್ನು ಸಿಂಪಲ್ ಆಗಿ ಪಲ್ಲಕ್ಕಿ ಮುಖಾಂತರ ಇಡೀ ತಾಲೂಕಿನಾದ್ಯಂತ ಸಂಚರಿಸಿ ಡಿಸೆಂಬರ್ 7ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಇವತ್ತು ಕನಕದ ಜಯಂತಿ ಮತ್ತು ಕನಕ ಭವನ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಇವತ್ತು ವಿದ್ಯುಕ್ತವಾಗಿ ಚಾಲನೆ ಕೊಡ್ತಾ ಇದ್ದೀವಿ. MLA ಅವರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಎಲ್ಲ ಸಮಾಜದ ಶಾಸಕರು, ಮಂತ್ರಿಗಳು, ಮಾಜಿ ಮಂತ್ರಿಗಳು, ಮಾಜಿ ಶಾಸಕರು, ಎಲ್ಲ ಜಿಲ್ಲೆಯ ಮುಖಂಡರ ನೇತೃತ್ವದಲ್ಲಿ 7ನೇ ತಾರೀಕು ಕನಕಭವನ ಉದ್ಘಾಟನೆ ಮತ್ತು ಜಯಂತಿ ಆಗುತ್ತೆ. ಅದೇ ಪ್ರಕಾರ ಇವತ್ತು ಎಲ್ಲ ಇಡೀ ತಾಲೂಕಿನಾದ್ಯಂತ ಪಲ್ಲಕ್ಕಿ ಪ್ರತಿ ಹಳ್ಳಿಗೆ ಹೋಗಿ ಪೂಜೆ ಮಾಡಿಕೊಂಡು ಅಲ್ಲಿನ ನಮ್ಮ ಮುಖಂಡರ ನೇತೃತ್ವದಲ್ಲಿ 7ನೇ ತಾರೀಕು ಹೆಚ್ಚಿನ ಜನಸಂಖ್ಯೆ ಬರಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಪಾಂಪ್ಲೆಟ್ಟು ಪಲ್ಲಕ್ಕಿಯೆಲ್ಲ ಹೋಗುತ್ತೆ. ಅವೆಲ್ಲ ಅಭಿಮಾನಿಗಳು, ಕನಕದಾಸರ ಅಭಿಮಾನಿಗಳು ನಾವೆಲ್ಲ ಇದ್ದು ಹೆಚ್ಚಿನ ರೀತಿಯಲ್ಲಿ 7ನೇ ತಾರೀಕು ಕಾರ್ಯಕ್ರಮ ಯಶಸ್ವಿ ಮಾಡ್ತೀರಿ. ಏನು ಇವತ್ತು ಕನಕದಾಸರು ಈ ದೇಶದಲ್ಲಿ, ಇಡೀ ದೇಶದಲ್ಲಿ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ ಕನಕ ಜಯಂತಿ. ಅದೇ ರೀತಿ ಈ ತಾಲೂಕಲ್ಲಿ ವಿಜೃಂಭಣೆಯಿಂದ ಡಿಸೆಂಬರ್ 7ನೇ ತಾರೀಕು ಮಾಡೋಣ. ಆ ನಿಟ್ಟಿನಲ್ಲಿ ಎಲ್ಲ ನಾಯಕರು, ಎಲ್ಲ ಮುಖಂಡರು, ಎಲ್ಲ ಸಮಾಜದ ಬಂಧುಗಳು ಹೆಚ್ಚಿನ ರೀತಿಯಲ್ಲಿ ಒತ್ತು ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ಹೇಳ್ತಾ ನಾಲ್ಕು ಮಾತು ಮಾತಾಡೋಕ್ಕೆ ಅವಕಾಶ ನಮ್ಮೆಲ್ಲರಿಗೂ ಒಂದ್ಸಿ ನಾನು ಮಾತು.
38ನೇ ಜಯಂತಿಯನ್ನು ತಾಲೂಕು ಆಡಳಿತ ವತಿಯಿಂದ ನಾವು ಬಹಳ ಸರಳವಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೀವಿ. ಸೊ ಎಲ್ಲ ಜನಾಂಗದ ಮುಖಂಡರ ಸಮ್ಮುಖದಲ್ಲಿ ಇವತ್ತು ನಾವು ಈ ಒಂದು ಇದಕ್ಕೆ ಪಲ್ಲಕ್ಕಿ ಕೂಡ ಚಾಲನೆಯನ್ನು ಕೊಟ್ಟಿದ್ದೀವಿ. ಭಕ್ತ ಕನಕದಾಸರು ತಮ್ಮ ಕೀರ್ತನೆಗಳ ಮುಖಾಂತರ ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲ ಅಂಧಕಾರಗಳನ್ನು, ಮೂಢನಂಬಿಕೆಗಳನ್ನು ಮತ್ತು ಜಾತಿ ಪದ್ಧತಿಯನ್ನು ತಮ್ಮ ಕೀರ್ತನೆಗಳ ಮುಖಾಂತರ ಅವರು ಜನರಲ್ಲಿ ಅದನ್ನು ಜಾಗೃತಿಯನ್ನು ಮೂಡಿಸಿದ್ದಾರೆ. ಭಕ್ತ ಕನಕದಾಸರು ನಮ್ಮ ಹಾವೇರಿ ಜಿಲ್ಲೆಯ ಬಾಡ ಗ್ರಾಮದಲ್ಲಿ ಬಚ್ಚಮ್ಮ ಮತ್ತು ವೀರಪ್ಪ ನಾಯಕನ ಮಗನಾಗಿ ಹುಟ್ಟಿ ಬಹಳಷ್ಟು ಸಾಧನೆಯನ್ನು ಮಾಡಿದ್ದಾರೆ. ಅವರ ಕೀರ್ತನೆಗಳ ಮುಖಾಂತರ ಜಗತ್ ಪ್ರಸಿದ್ಧಿಯಾಗಿದ್ದಾರೆ. ಜನರನ್ನ ಮೆಚ್ಚುವಂಥ ಕೆಲಸಗಳನ್ನು ಕೂಡ ಅವರು ಮಾಡಿದ್ದಾರೆ. ಸೊ ಉಡುಪಿಯ ಕನಕನ ಕಿಂಡಿ ಇವತ್ತು ಅವರ ಒಂದು ಭಕ್ತಿಗೆ ಉದ್ಭವವಾದಂಥ ಅಂದ್ರೆ ತಪ್ಪಾಗಲಾರದು. ಅಂತ ಕನಕದಾಸರ ಜಯಂತಿಯನ್ನು ನಾವು ಇವತ್ತು ಸರಳವಾಗಿ ಆಚರಣೆ ಮಾಡೋದ್ರ ಮುಖಾಂತರ ಅವರ ಆದರ್ಶಗಳನ್ನ ನಾವು ಸಮಾಜಕ್ಕೆ ಸಾರ್ತಾ ಇದ್ದೀವಿ. ಸೊ ಎಲ್ಲರಿಗೂ ಕೂಡ ನಾನು ವಂದಿಸ್ತಾ ನನ್ನ ಮಾತನ್ನು.